ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ದೇಶದ ಸಡಗರ ಸಂಭ್ರಮ ಮೇಳೈಸಿದೆ. ರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ. ರಾಮ ಮಂದಿರದಿಂದಲೇ ನಿಮ್ಮ ನೆಚ್ಚಿನ ಟಿವಿ ನೈನ್ ವಿಶೇಷ ವರದಿಯನ್ನು ನೀಡ್ತಾ ಇದೆ.
ಭವ್ಯ, ಅಮೋಘ, ಅದ್ಭುತ ದೇವನಗರಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ನಿರ್ಮಾಣ ಭರದಿಂದ ಸಾಗಿದೆ. ಮುಂದಿನ ತಿಂಗಳು ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಹೀಗಾಗಿನೇ ಸಾವಿರಾರು ಕಾರ್ಮಿಕರು ರಾಮ ಮಂದಿರ ನಿರ್ಮಾಣದ ಕಾಮಗಾರಿಯಲ್ಲಿ ತೊಡಗಿದ್ದಾರೆ. ಈ ಬಗ್ಗೆ ನಿಮ್ಮ ಟಿವಿ ನೈನ್ ಅಯೋಧ್ಯೆಯಿಂದ ಪ್ರತ್ಯಕ್ಷವಾಗಿ ವರದಿ ನೀಡುತ್ತಿದೆ.
ದಿವ್ಯವಾದ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಿದೆ. ವಿವಾದಾತ್ಮಕ ಜಾಗ ಏನಿತ್ತು ಅದೇ ಜಾಗದಲ್ಲಿ ಈಗ ರಾಮ ಮಂದಿರ ತಲೆ ಎತ್ತಿ ನಿಲ್ತಾ ಇದೆ.
ಇನ್ನು ರಾಮ ಮಂದಿರ ನಿರ್ಮಾಣಕ್ಕೆ ರಾಜಸ್ಥಾನದಿಂದ ಪಿಂಕ್ ಕಲ್ಲುಗಳನ್ನ ತರಲಾಗಿದೆ. ಕರ್ನಾಟಕ, ತಮಿಳುನಾಡಿನ ಕಲ್ಲುಗಳನ್ನ ನೆಲಮಹಡಿಗೆ ನಿರ್ಮಿಸಲಾಗಿದೆ.
ರಾಮ ಮಂದಿರ ನಿರ್ಮಾಣಕ್ಕೆ ರಾಜಸ್ಥಾನದಿಂದ ಪಿಂಕ್ ಕಲ್ಲುಗಳನ್ನ ತರಲಾಗಿದೆ. ರಾಜಸ್ಥಾನದ ವಿಶೇಷ ಒಂದು ಬೆಟ್ಟದಿಂದ ಈ ಒಂದು ಕಲ್ಲುಗಳನ್ನ ತರಲಾಗಿದೆ. ಕಳೆದ ಮೂವತ್ತು ವರ್ಷದಿಂದ ಕರಸೇವಕಪುರಂನಲ್ಲಿ ಆ, ಕಲ್ಲು ಕೆತ್ತನೆ ಕಾರ್ಯ ನಡೀತಾ ಇತ್ತು. ಅದರ ಮುಂದುವರಿದ ಭಾಗ ಈಗ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನೋಡ್ತಾ ಇರ್ಬೋದು. ಮುಖ್ಯವಾಗಿ ಗ್ರೌಂಡ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಏನಿದೆ, ನೆಲಮಹಡಿ ಏನಿದೆ, ಇದನ್ನ ನೆಲಮಹಡಿಯನ್ನ ಮಾಡ್ಲಿಕ್ಕೆ ಕರ್ನಾಟಕದ ಕಲ್ಲುಗಳನ್ನ ಬಳಸಲಾಗಿದೆ. ವಿಶೇಷವಾಗಿ ಕರ್ನಾಟಕ ಮತ್ತು ತಮಿಳುನಾಡಿನಿಂದ ತಂದಂತಹ ಗ್ರಾನೈಟ್ ಗಳನ್ನ ಬಳಸಲಾಗಿದೆ. ರಾಮಭೂಮಿ ರಾಮ ಜನ್ಮಭೂಮಿ ಈ ನೆಲದಲ್ಲೇನಿದೆ ಇದು ಮರಳು ಮಿಶ್ರಿತ ಮಣ್ಣಾಗಿದೆ. ಈ ಮರಳು ಮಿಶ್ರಿತ ಮಣ್ಣಾಗಿರೋದ್ರಿಂದ ಫೌಂಡೇಶನ್ ಗಟ್ಟಿ ಇರಬೇಕು ಅನ್ನುವಂತ ಕಾರಣಕ್ಕಾಗಿ ಒಂದು ಬಂಡೆಯ ರೀತಿಯಾದ ಆಕಾರದಲ್ಲಿ ಕಾಂಕ್ರೀಟ್ ಅನ್ನ ಮಾಡಲಾಗಿದೆ. ನೀರನ್ನ ಅತಿ ಕಡಿಮೆ ಬಳಸಿ ಕಬ್ಬಿಣವನ್ನ ಬಳಸದೆ ನೆಲಮಹಡಿಯನ್ನ ಮಾಡಲಾಗಿದೆ.
ಇನ್ನು ಭವ್ಯವಾದ ಮಂದಿರ ನಿರ್ಮಾಣದಲ್ಲಿ ಕನ್ನಡಿಗರು ಭಾಗಿಯಾಗಿದ್ದಾರೆ. ಟಿವಿ ನೈನ್ ಜೊತೆ ಕೊಪ್ಪಳದ ಚೇತನ್ ಮಂದಿರ ನಿರ್ಮಾಣದ ಅನುಭವವನ್ನ ಹಂಚಿಕೊಂಡಿದ್ದಾರೆ.
ಇದು ಆಲ್ಮೋಸ್ಟ್ ಸಾವಿರ ವರ್ಷಕ್ಕೆ ಡಿಸೈನ್ ಮಾಡಿದ್ದಾರೆ. ಕಬ್ಬಣ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕ್ಯಾ ಏನಾಗುತ್ತೆ ಇಲ್ಲಿ ಇಂಟರ್ಲಿಂಕ್ಸು ಆಮೇಲೆ ಅದೆಲ್ಲ ಮಾಡಿ ಡಿಫ್ರೆಂಟ್ ತರ ಕಟ್ತಾ ಇದೆ.
ರಾಮ ಮಂದಿರಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಜವಾಬ್ದಾರಿಯನ್ನ ಕನ್ನಡಿಗರು ವಹಿಸಿಕೊಂಡಿದ್ದಾರೆ. ಈ ಬಗ್ಗೆ ಕನ್ನಡಿಗ ಪ್ರವೀಣ್ ಮಾತನಾಡಿದ್ದು, ಇದು ನಮ್ಮ ಹೆಮ್ಮೆ ಅಂತಾರೆ.
ಆಲ್ ಓವರ್ ಎಲೆಕ್ಟ್ರಿಕಲ್ ಫೀಲ್ಡ್ ಏನಿದೆಯೋ ಅದೆಲ್ಲ ಶಂಕರ್ ಎಲೆಕ್ಟ್ರಿಕಲ್ ತಗೊಂಡಿದೆ.
ಅಂದ್ರೆ ಈ ಮುಖ್ಯವಾಗಿ ಎಲೆಕ್ಟ್ರಿಕಲ್ ವಿಷಯ ಅಂತ
ಬೆಸ್ಕಾಮ್ ಇಂದ ಎಲ್ಲಾನು ಸರ್, ಸಂಪೂರ್ಣ ಇಲ್ಲಿಗೆ ವಿದ್ಯುತ್ ಏನೇನ್ ಬೇಕು ಎಲ್ಲ ಶಂಕರ್ ಎಲೆಕ್ಟ್ರಿಕಲ್ ತಗೊಂತಿದೆ.
ಉದ್ಘಾಟನೆಗೂ ಮುನ್ನವೇ ರಾಮ ಮಂದಿರ ದರ್ಶನಕ್ಕೆ ಸಾವಿರಾರು ಮಂದಿ ಆಗಮಿಸ್ತಾ ಇದ್ದಾರೆ. ಇದರಲ್ಲಿ ಕನ್ನಡಿಗರು ಸೇರಿದ್ದಾರೆ. ಅಯೋಧ್ಯೆ ನಗರದ ಅಭಿವೃದ್ಧಿ ಕಂಡು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿನ ಸರ್ಕಾರ ಆಗ್ಬೋದು, ಜನ ಆಗ್ಬೋದು, ಒಳ್ಳೆ ವ್ಯವಸ್ಥೆಯಲ್ಲಿ ನೀಟಾಗಿ ರೋಡ್ಗಳೆಲ್ಲ ಮಾಡ್ತಾವ್ರೆ. ಇಲ್ಲಿಗೆ ಬಂದಿರೋದು, ಈ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು, ಈ ಜನ್ಮದಲ್ಲಿ ನಾವು ನೋಡ್ತಾ ಇರೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು.
ಅಯೋಧ್ಯೆ ರೈಲ್ವೆ ನಿಲ್ದಾಣಕ್ಕೆ ಅಯೋಧ್ಯೆ ಧಾಮ ಮರುನಾಮಕರಣ.
ನಾಡಿದ್ದು ಪ್ರಧಾನಿ ಮೋದಿಯಿಂದ ನೂತನ ರೈಲ್ವೆ ನಿಲ್ದಾಣ ಉದ್ಘಾಟನೆ. ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೆ ಲಕ್ಷಾಂತರ ಜನ ಆಗಮಿಸಲಿದ್ದು, ಅಯೋಧ್ಯೆಯಲ್ಲಿ ಹೈಟೆಕ್ ಏರ್ಪೋರ್ಟ್, ರೈಲ್ವೆ ನಿಲ್ದಾಣ ನಿರ್ಮಾಣವಾಗಿದೆ. ಡಿಸೆಂಬರ್ ಮೂವತ್ತರಂದು ಪ್ರಧಾನಿ ಮೋದಿ ಉದ್ಘಾಟನೆ ಮಾಡಲಿದ್ದಾರೆ. ಅದಕ್ಕೂ ಮುನ್ನವೇ ರೈಲು ನಿಲ್ದಾಣಕ್ಕೆ ಅಯೋಧ್ಯೆ ಧಾಮ ಅಂತ ಮರುನಾಮಕರಣ ಮಾಡಲಾಗಿದೆ. ಈ ರೈಲು ನಿಲ್ದಾಣವು ಮೂರು ಅಂತಸ್ತಿನದಾಗಿದ್ದು, ಆವರಣದಲ್ಲಿ ಹನ್ನೆರಡು ಲಿಫ್ಟ್ಗಳು, ಹನ್ನೆರಡು ಎಸ್ಕಲೇಟರ್ ಇದ್ದು ಪ್ರಯಾಣಿಕರ ರಕ್ಷಣೆಗೆ ವ್ಯವಸ್ಥೆ ಮಾಡಲಾಗಿದೆ. ಹರೀಶ್, ಅಯೋಧ್ಯೆ, ಉತ್ತರ ಪ್ರದೇಶ, ಟಿವಿ ನೈನ್.